ಹಾಯ್, ಎಲ್ಲರಿಗೂ ನಮಸ್ಕಾರ. ಮತ್ತೊಂದು ವಿಡಿಯೋ ವೀಕ್ಷಣೆಗೆ ನಿಮಗೆ ಆತ್ಮೀಯ ಸ್ವಾಗತ. ನಾಳೆ ನಾಗರ ಪಂಚಮಿ ಆಗಿರೋದ್ರಿಂದಾಗಿ ಈಗ ಅರಿಶಿಣದ ಎಲೆ ಕೊಯ್ಲಿಕ್ಕೆ ಅಂತ ತೋಟಕ್ಕೆ ಹೋಗ್ತಾ ಇದ್ದೇನೆ. ಇವತ್ತು ಸ್ವಲ್ಪ ಮಳೆ ಕಮ್ಮಿ ಇದೆ ನೋಡಿ. ನಮ್ಮೊಟ್ಟಿಗೆ ಇಬ್ಬರು ಇದ್ದಾರೆ, ಇವನು ಮತ್ತೆ ಮುಂದೆ ಒಬ್ಬ ಇದ್ದಾನೆ ನೋಡಿ ಇದ್ದಾನೆ. ನನಗೆ ಇಬ್ಬರು ಬಾಡಿ ಗಾರ್ಡ್ಸ್ ಇದ್ದಾರೆ ನೋಡಿ ಇಲ್ಲಿ. ಹೋಗುವ, ಎಲೆ ಹೇಗಿದೆ ಅಂತ ಗೊತ್ತಿಲ್ಲ, ತುಂಬ ದಿವಸ ಆಯಿತು ತೋಟಕ್ಕೆ ಹೋಗದೆ. ಒಳ್ಳೆದು ಎಲೆ ಇದ್ದರೆ ತಂದು ಮಾಡೋದಿಲ್ಲ, ಅದಿದ್ದರೆ ಎರಡು ಎಲೆಯಲ್ಲಿ ಜಾಸ್ತಿ ತಿಂಡಿ ಮಾಡುವ. ಹೋಗುವ. ಈ ಬಾರಿ ತೋಟದಲ್ಲಿ ಮಣ್ಣು ಹಾಕಿದ್ರಿಂದಾಗಿ ಅರಶಿನದ ಗಿಡದ ಮೇಲೆಲ್ಲ ಬಿದ್ದೋಗಿತ್ತು. ಆಮೇಲೆ ಅರಶಿನದ ಗಿಡಗಳು ಎಲ್ಲಿದ್ದವು ಅಂತಲೇ ಗೊತ್ತಾಗ್ತಿರ್ಲಿಲ್ಲ. ಆದ್ರೂ ನೋಡಿ, ಇದು ಆ ಮಣ್ಣಿನ ಮಧ್ಯದಲ್ಲೇ ಎದ್ದು ಬಂದಿದೆ, ನಾನಿನ್ನೂ ಬದುಕಿದ್ದೇನೆ ಅಂತ. ಮೊದಲೆಲ್ಲ ಜಾಸ್ತಿ ಇತ್ತು, ಈಗ ಇಷ್ಟೇ ಇರುವಂಥದ್ದು. ಇನ್ನೂ ಬರ್ಬೋದೇನೋ, ಇನ್ನು ತೆಗೆದು ಸಾಲಾಗಿ ನೆಟ್ಟರೆ ಜಾಸ್ತಿ ಗಿಡ ಸಿಗ್ತದೆ. ಇರುವಷ್ಟರಲ್ಲಿ ಮಾಡುವ ಅಂತ. ಇದರಲ್ಲಿ ಸಿಕ್ಕಿರೋ ಎಲೆ ಬಿಟ್ಟರೆ ಮತ್ತೆ ಬಾಳೆ ಎಲೆಯಲ್ಲಿ ಮಾಡಿಡ್ಬೋದಲ್ಲ ಅಂತ ಅರಿಶಿನ ಎಲೆಯ ಕಡುಬನ್ನು ಅಂತ. ಅದು ಕೂಡ ಒಂದು ಎಲೆಯಲ್ಲಿ 4 ಕಡುಬು ಮಾಡ್ಬೋದು. ನಾನಿಲ್ಲಿ ಕುಚ್ಚಲಕ್ಕಿಯನ್ನು ನೆನೆಯೋದಕ್ಕೆ ಅಂತ ಹಾಕಿಟ್ಟಿದ್ದೆ ಸುಮಾರು 6 ಗಂಟೆಗಳ ಕಾಲ. ಈ ಬಾರಿ ಇದು ಹಿಟ್ಟನ್ನು ನಾದ್ಬಿಟ್ಟು ಮಾಡೋಣ ಅಂತ ಅಂದ್ಕೊಂಡಿದ್ದೇನೆ, ಬಿಸಿ ಮಾಡಿ. ಯಾವಾಗಲೂ ಹಾಗೆಯೇ ಬಳಿತಾ ಇದ್ದಂಥದ್ದು ಅರಸಿನದ ಎಲೆಗೆ. ಈ ಬಾರಿ ಈ ರೀತಿ ಮಾಡ್ತಾ ಇದ್ದೇನೆ. ಇದಕ್ಕಿಂತ ಮೊದಲು ಕೂಡ ಈ ರೀತಿ ಮಾಡಿದ್ದೆ ನಾನು, ಸಾಫ್ಟಾಗಿ ಬಂದಿತ್ತು. ಇನ್ನು ಡೈರೆಕ್ಟಾಗಿ ಮಾಡಿದರೆ ಅದೇನೋ ಗೊತ್ತಿಲ್ಲ, ಈ ಮುಂಚಿನ ದಿವಸ ಮಾಡಿದರೆ ಬೆಳಿಗ್ಗೆ ಆಗುವಾಗ ಸ್ವಲ್ಪ ಕಡ್ಡಿ ಕಡ್ಡಿ ಗಟ್ಟಿಯಾಗಿ ಇರ್ತಾ ಇತ್ತು. ಹಾಗಾಗಿ ಈ ರೀತಿ ಬಂಧವನ್ನು ಮಾಸಿ ಮಾಡುವ ಅಂತ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇನೆ ನೋಡಿ. ಸ್ವಲ್ಪ ತೆಳ್ಳಗೆ ರುಬ್ಬಿಕೊಂಡು, ನಾವು ಡೈರೆಕ್ಟಾಗಿ ಬಳಿಯೋದಿದ್ದರೆ ಇಷ್ಟು ತೆಳ್ಳಗೆ ರುಬ್ಬಿಕೊಳ್ಬಾರ್ದು. ಮಾಮೂಲಿ ಈ ಚೌತಿಯ ಟೈಮಲ್ಲಿ, ಗಣಪತಿ ಹಬ್ಬದ ಟೈಮಲ್ಲೆಲ್ಲ ಕೆಲವರು ಕಡುಬು ಮಾಡ್ತಾರೆ, ಅವರು ಕೂಡ ಈ ರೀತಿಯೇ ಮಾಡುವಂಥದ್ದು. ಆ ರೀತಿ ಮಾಡಿ ಬಿಟ್ಟು ನೋಡಿ, ಕೈಗೆ ಅಂಟುವುದಿಲ್ಲ, ಇಷ್ಟು ಇದನ್ನು ಮಾಸಿಕೊಳ್ಬೇಕು. ಈ ರೀತಿ ಬಿಸಿ ಮಾಡಿದ ನಂತರ ನೋಡಿ ಈ ರೀತಿ ಬರ್ತದೆ. ಇದನ್ನೀಗ ನಾವು ಬಳಿದರೆ ಆಯಿತು. ಇನ್ನು ಕುಚ್ಚಲಕ್ಕಿಯಲ್ಲೇ ಅಲ್ಲೇ ರುಚಿ ಬೇರೆ ಇರ್ತದೆ, ಆಮೇಲೆ ಬೆಳ್ತಿಗೆ ಅಕ್ಕಿ ಅಂದರೆ ದೋಸೆ ಅಕ್ಕಿಯಲ್ಲಿ ರುಚಿ ಬೇರೆ ಇರ್ತದೆ. ಇದನ್ನೀಗ ಚೆನ್ನಾಗಿ ನಾದಿಕೊಳ್ತಾ ಇದ್ದೇನೆ. ಒಂದು ಹಿಟ್ಟು ಗಾತ್ರಕ್ಕೆ ಬರುವಷ್ಟು ಹಿಟ್ಟನ್ನು ಒಂದು ಉಂಡೆ ಗಾತ್ರಕ್ಕೆ ಬರಬೇಕಲ್ಲ, ಆ ರೀತಿ ಮಾಡಿದರೆ ನಮಗೆ ಅದು ಒಡೆದು ಹೋಗೋದಿಲ್ಲ. ಇದರದ್ದು ಅರಿಶಿಣದ ಕಡುಬು ಡೈರೆಕ್ಟಾಗಿ ನಾವು ಹಾಗೆ ಮೆತ್ತಿಸಿದರೆ ಒಡೆದೋಗ್ತದೆ. ಹಾಗಾಗಿ ಈ ರೀತಿ ನಾದಿಕೊಳ್ತಾ ಇದ್ದೇನೆ ಹಿಟ್ಟನ್ನು. ಇಲ್ಲಿ ಇನ್ನೊಂದು ಕಡೆ ಬೆಲ್ಲವನ್ನು ಕೂಡ ತುರಿದಿಟ್ಕೊಂಡಿದ್ದೇನೆ. ಅದಕ್ಕೀಗ ತೆಂಗಿನ ತುರಿ ಹಾಕ್ಕೊಳ್ತಾ ಇದ್ದೇನೆ. ಅದನ್ನು ಕೂಡ ಒಂದು ರೌಂಡು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡಿದ್ದೇನೆ, ನೀರು ಹಾಕದೆ ಹಾಗೆಯೇ ಪುಡಿ ಮಾಡಿಟ್ಕೊಂಡಿದ್ದೆ. ಇಲ್ಲಿ 2 ಕಪ್ ತೆಂಗಿನ ತುರಿಗೆ 1 ಕಪ್ಪಿನಷ್ಟು ಬೆಲ್ಲ ಹಾಕ್ಕೊಂಡಿದ್ದೇನೆ. ನಮಗೆ ಸಿಹಿ ಜಾಸ್ತಿ ಬೇಕಿದ್ದರೆ ಜಾಸ್ತಿ ಬೆಲ್ಲ ಹಾಕ್ಕೊಳ್ಬೋದು, ಲೈಟಾಗಿ ಸಿಹಿ ಬೇಕಿದ್ದರೆ ಸ್ವಲ್ಪ ಹಾಕ್ಕೊಂಡ್ರೆ ಆಯಿತು. ಬೇಕಿದ್ದರೆ ಸ್ವಲ್ಪ ಎಳ್ಳು ಬೇಕಿದ್ದರೂ ಹಾಕ್ಕೊಳ್ಬೋದು, ಒಳ್ಳೆ ರುಚಿಯಾಗಿರ್ತದೆ. ಬೇಕಿದ್ದರೆ ತುಪ್ಪನೂ ಹಾಕ್ಕೊಳ್ಬೋದು. ಸ್ವಲ್ಪ ಬಾಳೆ ಎಲೆಯನ್ನು ಈ ರೀತಿ ಬಾಡಿಸಿಟ್ಕೊಂಡಿದ್ದೆ. ಈಗ ಅರಿಶಿಣದ ಎಲೆಯನ್ನು ಭಾಗ ಮಾಡಿಟ್ಕೊಂಡಿದ್ದೇನೆ. ಇದು ಡೈರೆಕ್ಟಾಗಿ ಕಡುಬು ಮಾಡ್ತಾ ಇರುವಂಥದ್ದು. ಅದಾದ ನಂತರ ಒಂದು ಎಲೆಯಲ್ಲಿ 4 ಕಡುಬು ಯಾವ ರೀತಿ ಮಾಡ್ಬೋದು ಅಂತ ತೋರಿಸ್ತೇನೆ. ಈಗ ಒಂದು ಎಲೆಯಲ್ಲಿ ಒಂದೇ ಕಡುಬು ಮಾಡ್ತಾ ಇರುವಂಥ 2 ಕಡುಬು ಮಾಡ್ತಾ ಇದ್ದೇನೆ. ಈ ರೀತಿ ನೋಡಿ ಮಾಡೋದ್ರಿಂದಾಗಿ ಅದೆಲ್ಲೂ ಆಮೇಲೆ ಆಚೆ ಈಚೆ ಆಗೋದಿಲ್ಲ ಅಂತ ಈ ರೀತಿ ಮಾಡೋದ್ರಿಂದಾಗಿ. ಆಮೇಲೆ ಸಾಫ್ಟಾಗಿ ಕೂಡ ಬರ್ತದೆ ಕಡುಬು. ಈಗ ಮಧ್ಯಕ್ಕಾದರೂ ಹಾಕ್ಕೊಳ್ಬೋದು ಸಿಹಿಯನ್ನು, ಸ್ಪ್ರೆಡ್ ಮಾಡಿ ಬೇಕಿದ್ದರೂ ನಾವು ಹಾಕ್ಕೊಳ್ಬೋದು. ಇದನ್ನೀಗ ಮಡಿಚಿದ್ರೆ ಆಯಿತು. ಇದು ಡೈರೆಕ್ಟಾಗಿ ಅರಶಿನದ ಎಲೆಯಲ್ಲೇ ಮಾಡಿರುವಂತಹ ಕಡುಬು. ಇನ್ನು ವರ್ಷದಲ್ಲಿ ಒಮ್ಮೆ ಆದರೂ ಈ ಕಡುಬನ್ನು ತಿನ್ನಬೇಕಂತೆ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗಾಗಿ ನಾಗರ ಪಂಚಮಿ ಟೈಮಲ್ಲೇ ಮಾಡ್ತಾರೆ ಇದನ್ನು. ಇನ್ನು ಹಾಗೆಯೇ ಇಲ್ಲಿ ಹಬೆಗೆ ಬೇಯೋದಕ್ಕೆ ಅಂತ ಇಟ್ಕೊಂಡಿದ್ದೆ ಇಡ್ಲಿ ಪಾತ್ರೆಯನ್ನು. ಅದರಲ್ಲಿ ಈಗ ಒಂದೊಂದಾಗಿ ಹಾಗೆಯೇ ಆದಂಗೆನೇ ಇಡ್ತಾ ಇದ್ದೇನೆ. ಈಗ ಬಾಳೆ ಎಲೆಯಲ್ಲಿ ಯಾವ ರೀತಿ ಅರಿಶಿಣದ ಕಡುಬು ಮಾಡ್ಬೋದು ಅಂತ ಒಂದು ಎಲೆಯನ್ನು ಈಗ 4 ಭಾಗ ಮಾಡಿಟ್ಕೊಳ್ತಾ ಇದ್ದೇನೆ. ಇದು ಎಲೆ ಕಡಿಮೆ ಇದ್ದಾಗ ಈ ರೀತಿ ನಾವು ಮಾಡ್ಕೊಳ್ಬೋದು. ಸೇಮ್ ಅರಿಶಿಣದ ಕಡುಬು ಯಾವ ರೀತಿ ಮಾಡ್ತೇವೆ ಅದೇ ಪರಿಮಳ ಬರ್ತದೆ ಈ ರೀತಿ ಮಾಡಿದರೆ.
ಕೆಲವರು ಪಾಟಲ್ಲೆಲ್ಲ ಬೆಳೆಸಿಟ್ಕೊಂಡಿರ್ತಾರಲ್ಲ, ಜಾಸ್ತಿ ಎಲೆ ಇರೋದಿಲ್ಲ, ಅಂಥ ಟೈಮಲ್ಲಿ ನಾವು ಈ ರೀತಿ ಮಾಡ್ಕೊಳ್ಬೋದು. ನೋಡಿ, ಸೇಮ್ ನಾವು ಅರಿಶಿಣದ ಎಲೆಗೆ ಯಾವ ರೀತಿ ಬಳ್ದಿಟ್ಕೊಂಡಿದ್ದೇವಲ್ಲ, ಅದೇ ರೀತಿಲಿ ಬಾಳೆ ಎಲೆಯನ್ನು ಬಾಡಿಸಿಟ್ಕೊಂಡಿರುವಂಥ ಬಾಳೆ ಎಲೆಗೆ ಈ ರೀತಿ ಬಳಿದುಕೊಂಡು ಅದಾದ ನಂತರ ಸಿಹಿಯನ್ನು ಹಾಕ್ಕೊಳ್ಬೇಕು ಮಧ್ಯಕ್ಕೆ. ಮಧ್ಯಕ್ಕೆ ಇಲ್ಲಾಂದರೆ ಸ್ಪ್ರೆಡ್ ಮಾಡಿ ಬೇಕಿದ್ದರೂ ಹಾಕ್ಕೊಳ್ಬೋದು. ಇದರ ಮಧ್ಯಕ್ಕೆ ನಾವು ಎಲೆಯ ತುಂಡನ್ನು ಇಟ್ಟರೆ ಆಯಿತು. ಈಗ ಸೇಮ್ ಅರಶಿನದ ಕಡುಬುದು ಪರಿಮಳ ಯಾವ ರೀತಿ ಇರ್ತದೋ ಸೇಮ್ ಅದೇ ಪರಿಮಳ ಈ ರೀತಿ ಮಾಡೋದ್ರಿಂದಾಗಿ ಬರ್ತದೆ. ನಾವು ಕಡಿಮೆ ಎಲೆ ಇದ್ದಾಗ ಈ ರೀತಿ ಮಾಡ್ಕೊಳ್ಬೋದು. ನನಗೆ ಕೂಡ ಕಡಿಮೆ ಎಲೆ ಸಿಕ್ಕಿರುವಂಥದ್ದು, ಹಾಗಾಗಿ ನಾನು ಸ್ವಲ್ಪ ಈ ರೀತಿ ಮಾಡಿದೆ, ಸ್ವಲ್ಪ ಡೈರೆಕ್ಟಾಗಿ ಅರಶಿನದ ಎಲೆಯಲ್ಲೇ ಮಾಡಿರುವಂಥದ್ದು. ನೋಡಿ ಎಷ್ಟು ಚೆನ್ನಾಗಿ ಮೆತ್ತಿಕೊಂಡಿದೆ ಅಂತ. ಆಮೇಲೆ ಇದು ಸ್ವಲ್ಪ ಹೊಡೆದೋಗೋದು ಕೂಡ ಇಲ್ಲ, ಈ ರೀತಿ ನಾವು ಬಂದ ಇದು ಹಿಟ್ಟನ್ನು ನಾದ್ಬಿಟ್ಟು ಮಾಡಿರೋದ್ರಿಂದಾಗಿ. ಈಗ ಬೇಯಿಸೋದಕ್ಕಿಟ್ಟಿದ್ದಾಯ್ತು. ಈಗ ಬೆಳಿಗ್ಗೆ ನೋಡಿ ತೆಗೆದು ನೋಡಿಸ್ತಾ ಇದ್ದೇನೆ ನಿಮಗೆ, ಹಾಗೆಯೇ ಸಾಫ್ಟಾಗಿಯೇ ಇದೆ. ಜಾಸ್ತಿ ಬಾಳೆ ಎಲೆಯಲ್ಲೇ ಮಡಚಿಟ್ಟಿರುವಂಥದ್ದು ನೋಡ್ತಾ ಇರ್ಬೋದು ನೀವಿಲ್ಲಿ. ಸ್ವಲ್ಪನೇ ಅರಿಶಿಣದ ಎಲೆ ಇದ್ದಿದ್ದರಿಂದಾಗಿ ಅರಿಶಿಣದ ಕಡುಬು ಸ್ವಲ್ಪನೇ ಮಾಡಿರುವಂಥದ್ದು. ಇದು ಕೂಡ ಸೇಮ್ ಪರಿಮಳ ಅದೇ ರೀತಿ ಇರ್ತದೆ. ಎಷ್ಟು ಚೆನ್ನಾಗಿ ಎದ್ದು ಬರ್ತದೆ ಅಂತ ನೋಡಿ. ಆಮೇಲೆ ಅಷ್ಟೇ ಸಾಫ್ಟಾಗಿ ಕೂಡ ಇರ್ತದೆ ಈ ರೀತಿ ಮಾಡಿರೋದ್ರಿಂದಾಗಿ. ಇದನ್ನು ತುಪ್ಪದ ಜೊತೆ ಸವಿಯೋದಕ್ಕೆ ನೀಡಿದರೆ ಸೂಪರಾಗಿರ್ತದೆ ಟೇಸ್ಟ್ ಅಂತೂ. ಜಾಸ್ತಿ ಸ್ವೀಟು ಇರೋದಿಲ್ಲ, ಅಂದರೆ ಬೆಲ್ಲನೂ ಜಾಸ್ತಿ ಹಾಕ್ಕೊಳ್ಳೋದೇ ಇರೋದ್ರಿಂದಾಗಿ, ತೆಂಗಿನ ತುರಿ ಸ್ವಲ್ಪ ಜಾಸ್ತಿ ಹಾಕಿರೋದ್ರಿಂದಾಗಿ. ನೋಡಿ, ಬಾಳೆ ಎಲೆಯಲ್ಲಿ ಮಾಡಿರುವಂತಹ ಅರಿಶಿಣದ ಕಡುಬು. ಇನ್ನು ನೀವು ಕೂಡ ಅಷ್ಟೇ ಸಾಫ್ಟಾಗಿ ಯಾವತ್ತಾದರೂ ಬಂದಿಲ್ಲ ಅಂದರೆ ಈ ರೀತಿ ಒಮ್ಮೆ ಟ್ರೈ ಮಾಡಿ ನೋಡಿ, ನಿಮಗೂ ಇಷ್ಟ ಆಗ್ಬೋದು. ಜಗಿಯೋದಕ್ಕೆ ಆಗದೇ ಇರೋರಿಗಂತೂ ಇದು ಸೂಪರಾಗಿರ್ತದೆ ಅಂತ ನಾನು ಅಂದ್ಕೊಂಡಿದ್ದೇನೆ. ನೀವು ವೀಡಿಯೋನಲ್ಲಿ ಮುಗಿಸ್ತಾ ಇದ್ದೀನಿ, ಮತ್ತೊಂದು ವೀಡಿಯೋ ಜೊತೆ ಮತ್ತೆ ಸಿಗ್ತೇನೆ.